ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು 3ನೇ ತರಗತಿಯ ಗಣಿತ ಅಧ್ಯಾಯ 7 ಮಾನಸಿಕ ಲೆಕ್ಕಾಚಾರ ಅಭ್ಯಾಸ 7.2 ಇವತ್ತು ನಾವು ಬಿಡಿಸೋಣ. ಪ್ರಶ್ನೆ 1, ಯಾವ ಪಾತ್ರೆಗೆ ಯಾವ ಮುಚ್ಚಳ ಸರಿಹೊಂದುವುದೆಂದು ಕಂಡು ಹಿಡಿ. ಮುಚ್ಚಳದಲ್ಲಿ ಸಂಖ್ಯೆ ಇದೆ, ಪಾತ್ರೆಯಲ್ಲಿ ಅದರ 2 ಪಟ್ಟಾಗುವ ಸಂಖ್ಯೆ ಇದೆ, ಗೆರೆ ಎಳೆದು ಹೊಂದಿಸು. ಇಲ್ಲಿ ಒಂದು ಉದಾಹರಣೆಯನ್ನು ನೀಡಿದ್ದಾರೆ, 39, ಇದರ ಉತ್ತರ 78. ಅಂದರೆ ಇಲ್ಲಿ 39ನ್ನು ಎರಡು ಸಲ ನಾವು 39 39 ಇಟ್ಕೊಂಡು ನಾವು ಕೂಡಿಸಿದರೆ ಎಷ್ಟು ಬರುತ್ತೆ? 78 ಬರುತ್ತೆ. ನಾವು ಹೀಗೂ ಕೂಡ ಮಾಡಬಹುದು, ಅಥವಾ ಇಲ್ಲಿ ನಾವು 39ರಿಂದ ಎರಡು ಸಲ ಅಂದರೆ ಎರಡನ್ನು ಇಟ್ಕೊಂಡು ಎರಡರಿಂದ ಗುಣಾಕಾರ ಕೂಡ ನಾವು ಮಾಡಬಹುದು. ಎರಡೊಂಬತ್ತಲೇ 18, ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ 8 ಬರೆದುಕೊಳ್ಳೋಣ. 2 ಮೂರಲೇ 6, ಈ 6ರಲ್ಲಿ ಕೈಲವನ್ನು ಸೇರಿಸಿದರೆ ಎಷ್ಟು ಬರುತ್ತೆ? 78 ಬರುತ್ತೆ. ಹಾಗಾಗಿ ಈ 39ರ 2 ಪಟ್ಟಾಗುವಷ್ಟು ಸಂಖ್ಯೆ ಅಂದರೆ 78. ನೆಕ್ಸ್ಟ್ ಇಲ್ಲಿ ನಾವು ನೋಡೋಣ 37. 37ರ 2 ಪಟ್ಟು ಅಂದರೆ 37ನ್ನು ನಾವು 2ರಿಂದ ಗುಣಿಸಿದಾಗ ಎಷ್ಟು ಬರುತ್ತೆ? 74 ಬರುತ್ತೆ. ಹಾಗಾಗಿ ನಾವು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ 16. 16ನ್ನು ನಾವು 2ರಿಂದ ಗುಣಾಕಾರ ಮಾಡಿದಾಗ ಈ ಸಂಖ್ಯೆ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 32. ಇಲ್ಲಿ ನಾವು 32ಕ್ಕೆ ಒಂದು ಗೆರೆ ಎಳೆಯೋಣ. ನೆಕ್ಸ್ಟ್ 12. 12 ಎರಡಲೇ ಎಷ್ಟು? 24. ಹಾಗಾಗಿ ನಾವೇನು ಮಾಡೋಣ, ಈ 24ಕ್ಕೆ ಒಂದು ಗೆರೆ ಎಳೆಯೋಣ. ನೆಕ್ಸ್ಟ್ 48. 48ನ್ನು ನಾವು 2ರಿಂದ ಗುಣಾಕಾರ ಮಾಡಿದಾಗ ಬರುವಂತಹ ಉತ್ತರ 96. ಇಲ್ಲಿ ನಾವು 48ರಿಂದ 96ಕ್ಕೆ ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳಿಗೆ 2 ಪಟ್ಟಾಗುವ ಸಂಖ್ಯೆ ಬರೆ. ಇಲ್ಲಿ 10ನ್ನು ಕೊಟ್ಟಿದ್ದಾರೆ, ಇದರ 2 ಪಟ್ಟು ಅಂದರೆ 10. ಇನ್ನೊಮ್ಮೆ ಇದರ ಕೆಳಗಡೆ 10 ಇಟ್ಕೊಂಡು ನಾವು ಕೂಡಿಸಿದಾಗ ಎಷ್ಟು ಬರುತ್ತೆ? 20 ಬರುತ್ತೆ. ಅಥವಾ ನಾವು ಏನು ಮಾಡಬೇಕು, 2 ಪಟ್ಟಂದರೆ 10ಕ್ಕೆ 2ರಿಂದ ಗುಣಿಸಬೇಕು. 2 ಸೊನ್ನೆಯಲ್ಲಿ 0, 2 ಒಂದಲೇ 2, ಇದು ಉತ್ತರ 20. ನೆಕ್ಸ್ಟ್ 11, ಇದರ 2 ಪಟ್ಟು ಅಂದರೆ ಎಷ್ಟು ಬರುತ್ತೆ? 22.
ನೆಕ್ಸ್ಟ್ 12, ಇದರ ಎರಡು ಪಟ್ಟು ಅಂದರೆ ಇಲ್ಲಿ ನಾವು ನೋಡೋಣ, ಎರಡರಿಂದ ಗುಣಿಸೋಣ. ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು. ಇಲ್ಲಿ ನಾವು 24 ಅಂತ ಬರೆಯೋಣ. ನೆಕ್ಸ್ಟ್ 13, ಇದರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ ಎಷ್ಟು ಬರುತ್ತೆ? ನೆಕ್ಸ್ಟ್ 13, 13 ಇದರ ಎರಡು ಪಟ್ಟಾಗುವ ಸಂಖ್ಯೆ ಎಷ್ಟು ಬರುತ್ತೆ? 26. ನೆಕ್ಸ್ಟ್ 14, ಇದರ ಎರಡು ಪಟ್ಟೆಂದರೆ ಎರಡರಿಂದ ನಾವು ಒಮ್ಮೆ ನಾಲ್ಕಕ್ಕೆ ಒಮ್ಮೆ ಒಂದಕ್ಕೆ ಗುಣಿಸಬೇಕು. ಮೊದಲು ನಾವು ಎರಡರಿಂದ ನಾಲ್ಕಕ್ಕೆ ಗುಣಿಸೋಣ. ಎರಡು ನಾಲ್ಕಲೆ ಎಂಟು, ಎರಡು ಗುಣಿಸಿದಾಗ ಎಷ್ಟು ಬರುತ್ತೆ ಉತ್ತರ? 30 ಬರುತ್ತೆ. ನೆಕ್ಸ್ಟ್ 16, ಈ 16ನ್ನು ನಾವು ಎರಡರಿಂದ ಗುಣಿಸಬೇಕು. ಎರಡರಿಂದ ಗುಣಿಸಿದಾಗ ಎಷ್ಟು ಬರುತ್ತೆ ಇಲ್ಲಿ ನೋಡೋಣ. 16 ಗುಂಡ್ಲೆ 2, ಎರಡು ಆರಲೆ 12. 12 ಅಂದರೆ ಮೇಲೆ ಒಂದು ಕೈಲನ್ನು ಇಟ್ಟು ಕೆಳಗಡೆ 2 ಬರೆದುಕೊಳ್ಳೋಣ. ಎರಡು ಒಂದಲೇ ಎರಡು, ಎರಡರಲ್ಲಿ ಕೈಲ ಒಂದು ಸೇರಿಸಿದರೆ 3. ಇಲ್ಲಿ ನಾವು 32 ಅಂತ ಬರೆಯೋಣ. ನೆಕ್ಸ್ಟ್ 17, 17ರ ಎರಡು ಪಟ್ಟು ಅಂದರೆ ಇಲ್ಲಿ ಉತ್ತರ 34 ಬರುತ್ತೆ. ನೆಕ್ಸ್ಟ್ 18, ಇದರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 36. 19, ಇದರ ಉತ್ತರ 38. ನೆಕ್ಸ್ಟ್ 20, ಇದರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 40. ನೆಕ್ಸ್ಟ್ 21, ಇದರ ಎರಡು ಪಟ್ಟಾಗುವ ಸಂಖ್ಯೆ 42. 25ರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 50. ನೆಕ್ಸ್ಟ್ 30ರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 60. ನೆಕ್ಸ್ಟ್ 35ರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 70. ನೆಕ್ಸ್ಟ್ 40ರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 80. ನೆಕ್ಸ್ಟ್ 45ರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 90. ನೆಕ್ಸ್ಟ್ 48ರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 96. ಪ್ರಶ್ನೆ 3, ಕೆಳಗಿನ ಸಂಖ್ಯೆಗಳನ್ನು ಎರಡು ಪಟ್ಟು ಮಾಡಿ ಮಾದರಿಯಂತೆ ಬರೆ. ಮಾದರಿ 19, ಇದರ ಎರಡು ಪಟ್ಟಾಗುವ ಸಂಖ್ಯೆ ಎಂದರೆ 38. ಇಲ್ಲಿ ನಾವು ನೆಕ್ಸ್ಟ್ ನೋಡೋಣ. 20, ಇದರ ಎರಡು ಪಟ್ಟು ಅಂದರೆ ಎಷ್ಟು ಬರುತ್ತೆ? 40.
ನೆಕ್ಸ್ಟ್ 26, ಇದರ 2 ಪಟ್ಟು ಅಂದರೆ 52. ನೆಕ್ಸ್ಟ್ 38, ಇದರ 2 ಪಟ್ಟು ಅಂದರೆ 76. ನೆಕ್ಸ್ಟ್ 32, ಇದರ 2 ಪಟ್ಟು ಅಂದರೆ 64. ನೆಕ್ಸ್ಟ್ 27, ಇದರ 2ರ ಪಟ್ಟು ಅಂದರೆ 54. ನೆಕ್ಸ್ಟ್ 44, ಇದರ 2ರ ಪಟ್ಟು ಎಂದರೆ 88. ನೆಕ್ಸ್ಟ್ ಪ್ರಶ್ನೆ 4, ಮನಸ್ಸಿನಲ್ಲಿ 2ರಿಂದ ಗುಣಿಸಿ 2 ಪಟ್ಟಾಗುವ ಸಂಖ್ಯೆ ಬರೆ. ಇಲ್ಲಿ 7ರ 2 ಪಟ್ಟಾಗುವ ಸಂಖ್ಯೆ ಅಂದರೆ ಇಲ್ಲಿ ನಾವು 2ರಿಂದ ಇದನ್ನು ಗುಣಿಸಬೇಕು. 2 ಏಳಲೆ 14, 2 ಒಂಬತ್ತಲೆ 18. ಇಲ್ಲಿ ನಾವು 2ರಿಂದ 12ನ್ನು ಗುಣಿಸೋಣ. ಮೊದಲು 2ರಿಂದ 2ಕ್ಕೆ ಗುಣಿಸೋಣ, ನಂತರ 2ರಿಂದ 1ಕ್ಕೆ ಗುಣಿಸೋಣ. 2 ಎರಡಲೆ 4, 2 ಒಂದಲೆ 2, 2 ನಾಲ್ಕಲೆ 8, 2 ಎರಡಲೆ 4, 2 ಆರಲೆ 12. ಇದನ್ನು ನಾವು ಮನಸ್ಸಿನಲ್ಲಿ ಮಾಡಿಕೊಳ್ಳೋಣ. ಇಲ್ಲಿ ಉತ್ತರ ಎಷ್ಟು ಬರುತ್ತೆ? 72. ನೆಕ್ಸ್ಟ್ 2ರಿಂದ ನಾವು 43ನ್ನು ಗುಣಿಸೋಣ. ಅಂದರೆ ಇಲ್ಲಿ ಗುಣಿಸೋಣ ನಾವು. 2 ಮೂರಲೆ 6, 2 ನಾಲ್ಕಲೆ 8. ಉತ್ತರ ಎಷ್ಟು ಬರುತ್ತೆ? 86. 49ಕ್ಕೆ ನಾವು ಇಲ್ಲಿ ಉತ್ತರ ಎಷ್ಟು ಬರುತ್ತೆ? 98. ನೆಕ್ಸ್ಟ್ ಇಲ್ಲಿ ನಾವು 2ರಿಂದ 50ಕ್ಕೆ ಹಾಗೂ 2ರಿಂದ 100ಕ್ಕೆ ಗುಣಿಸಬೇಕು. 2 ಸೊನ್ನೆಲೆ 0, 2 ಐದಲೆ 10, 2 ಸೊನ್ನೆಲೆ 0, 2 ಸೊನ್ನೆಲೆ 0, 2 ಒಂದಲೆ 2. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.